ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಸಿದ್ಧಿವಿನಾಯಕನನ್ನು ಮೊದಲು ಮಾಡಿಕೊಂಡು ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಕೃಪಾಶೀರ್ವಾದ ತಮ್ಮೆಲ್ಲರಿಗೂ ನಮಗೂ ದೊರೆಯಲಿ ಎಂದು ಆಶಿಸುತ್ತಾ, ಎಲ್ಲರ ಜೀವನದಲ್ಲಿ ಅಭಿವೃದ್ಧಿಯತ್ತ ಭಗವಂತನು ನಿಮ್ಮೆಲ್ಲರಿಗೂ ಕರುಣಿಸಲಿ ಎಂದು ಆಶಿಸುತ್ತಾ, ದೇಶದ ಹಾಗೂ ನಾಡಿನ ಸಮಸ್ತ ಗುರು ಹಿರಿಯರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಗ್ರಹಣದ ವಿಚಾರವನ್ನು ನೋಡುವುದಾದರೆ, ಇದೇ ತಿಂಗಳ 7ನೇ ತಾರೀಕು ಭಾದ್ರಪದ ಮಾಸದ ಭಾನುವಾರದಂದು ಸಂಜೆ ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣ ವಿಶೇಷವಾಗಿ ಪೌರ್ಣಮಿಯ ದಿನ ಬಂದಿರುವುದರಿಂದ ಈ ಚಂದ್ರಗ್ರಹಣವು ಮಧ್ಯಕಾಲ ಮಧ್ಯರಾತ್ರಿ 9:57ರಿಂದ ಶುರುವಾಗಿ ಮಧ್ಯರಾತ್ರಿ ಅಂದರೆ ಸೆಪ್ಟೆಂಬರ್ ಮಧ್ಯರಾತ್ರಿ 1:26ರವರೆಗಿನ ಈ ಗ್ರಹಣವು ವಿಶೇಷವಾಗಿರುತ್ತದೆ. ಇನ್ನು ಸಂಪೂರ್ಣ ಕಾಲ ಅಂದರೆ 12 ಗಂಟೆ 28 ನಿಮಿಷದಿಂದ 1 ಗಂಟೆ 56 ನಿಮಿಷಗಳವರೆಗೆ ಸಲ್ಲುವ ಈ ಪೂರ್ಣ ಪ್ರಮಾಣದ ಹುಣ್ಣಿಮೆಯ ರಾಹುಗ್ರಸ್ತ ಚಂದ್ರಗ್ರಹಣವು ನೆರವೇರುತ್ತಾ ಇದೆ. ಅದಕ್ಕಾಗಿ ತಾವುಗಳು ಮಾಡಬೇಕಾದ ವಿಚಾರವೇನೆಂದರೆ, ಗುರು ಹಿರಿಯರು, ಬಾಣಂತಿ ತಾಯಂದಿರು ಹಾಗೂ ಪುಟ್ಟ ಪುಟ್ಟ ಮುದ್ದು ಮಕ್ಕಳು ಸಂಜೆ 6 ಗಂಟೆಯ ಒಳಗಾಗಿ ಪ್ರಸಾದವನ್ನು ಸೇವಿಸಿ ಮನೆಯಲ್ಲೇ ಇರುವುದು ತುಂಬ ಉತ್ತಮ. ಅದರ ಜೊತೆ ಜೊತೆಗೆ ಸ್ಪರ್ಶಕಾಲ ರಾತ್ರಿ 9:56ಕ್ಕಿದೆ, ಮಧ್ಯಕಾಲ 11 ಗಂಟೆ 42 ನಿಮಿಷ, ಮೋಕ್ಷಕಾಲ ರಾತ್ರಿ 1 ಗಂಟೆ 27 ನಿಮಿಷಕ್ಕಿದೆ. ಹಾಗಾಗಿ ವಿಶೇಷವಾಗಿ ಎಲ್ಲ ಜನರು ಇದನ್ನು ಆಚರಣೆ ಮಾಡಿ, ಪುಣ್ಯಕಾಲದಂದು ಋಷಿಮುನಿಗಳು ಮಾಡ್ತಕ್ಕಂಥ ಜಪ ತಪಗಳನ್ನು ತಾವು ಮಾಡಿ, ಪುರೋಹಿತ ವರ್ಗದವರು, ಆಚಾರ್ಯ ವರ್ಗದವರು, ಗುರು ಹಿರಿಯರು ಜಪ ತಪಗಳನ್ನು ಮಾಡಿ, ನಿಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಮೂಲ ಮಂತ್ರ ಅಥವಾ ಬೀಜಾಕ್ಷರಿ ಮಂತ್ರವನ್ನು 108 ಸಾರಿ ಆಗಲಿ, 1008 ಸಾರಿ ಆಗಲಿ, ಆದರೆ 1,08,000ದವರೆಗೂ ಸಹ ಜಪವನ್ನು ಆಚರಣೆ ಮಾಡಿ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಿ. ಪುರೋಹಿತ ವರ್ಗದವರು ಈ ಒಂದು ಚಂದ್ರಗ್ರಹಣದ ವಿಶೇಷತೆಯನ್ನು ತಾವೆಲ್ಲರೂ ಮಾನ್ಯತೆ ಮಾಡಿ ತಮಗಾದ ಮುಂದಿನ ಜೀವನದ ಅಭಿವೃದ್ಧಿಗೋಸ್ಕರ ಈ ಮಂತ್ರ ಯಂತ್ರ ತಂತ್ರಗಳ ಜಪವನ್ನು ಮಾಡಿ ಜೀವನದುದ್ದಕ್ಕೂ ಸುಭಿಕ್ಷವಾಗಿ ನಿಮ್ಮ ಕೈ ಕೆಳಗೆ ಬರುವ ಎಲ್ಲ ಭಕ್ತಾದಿಗಳ ಒಂದು ಕ್ಷೇಮಾಭಿವೃದ್ಧಿಗಾಗಿ ತಾವು ತಯಾರಾಗಿ ಎಂದು ತಮ್ಮಲ್ಲಿ ಬಿನ್ನವಿಸುತ್ತಾ, ಅದೇ ರೀತಿಯಾಗಿ ವಿಶೇಷವಾಗಿ ನೋಡುವುದಾದರೆ ಕೆಲವು ರಾಶಿಗಳಿಗೆ ಈ ಚಂದ್ರಗ್ರಹಣ ತೊಂದರೆಯನ್ನುಂಟು ಮಾಡುವ ವ್ಯವಸ್ಥೆ ಇದೆ, ಕೆಲವು ರಾಶಿಗಳಿಗೆ ಶುಭವಿದೆ, ಕೆಲವು ರಾಶಿಗಳಿಗೆ ಮಧ್ಯಮ ಫಲವಿದೆ. ಹಾಗಾದರೆ ನೋಡೋಣ ಬನ್ನಿ, ಯಾವ್ಯಾವ ರಾಶಿಗೆ ಏನೇನು ಹೇಳುತ್ತೆ ಅಂತ ನೋಡೋಣ. ಮೊದಲಿಗೆ ಮೇಷ, ವೃಷಭ, ಕನ್ಯಾ, ಧನಸ್ಸು ರಾಶಿಯವರಿಗೆ ತುಂಬ ಉತ್ತಮ ಫಲಿತಾಂಶಗಳನ್ನು ಈ ಚಂದ್ರಗ್ರಹಣದ ನಂತರ ಸಿಗುವ ಯೋಗವಿದೆ. ಅದಾದ ನಂತರ ಮಿಥುನ, ಸಿಂಹ, ತುಲಾ ಮತ್ತು ಮಕರ ರಾಶಿಗಳಿಗೆ ಮಧ್ಯಮ ಫಲ ಬರುವುದರಿಂದ ತಾವು ಚಂದ್ರನನ್ನಾಗಲಿ ಅಥವಾ ರಾಹುವನ್ನಾಗಲಿ ಅಥವಾ ಶನಿಯ ಒಂದು ಜಪ ತಪಗಳನ್ನು ಮಾಡಿದರೆ ತುಂಬ ಉತ್ತಮ. ನಂತರ ಅರ್ಘ್ಯ ಬಿಡುವುದನ್ನು ಯಾರೂ ಮರೆಯಬಾರದು. ಅದಾದ ನಂತರ ಕಟಕ, ವೃಶ್ಚಿಕ ಮತ್ತು ಕುಂಭ, ಮೀನರಾಶಿಗಳಿಗೆ ಸಂಪೂರ್ಣ ಅಶುಭ ಫಲಗಳಿರುವುದರಿಂದ ದೇವಿಯ ಆರಾಧನೆ ಅಥವಾ ಶಿವನ ಆರಾಧನೆಯನ್ನು ಮಾಡಿ, ಅದರ ಜೊತೆ ಜೊತೆಗೆ ತಾವು ರಾಹು ಜಪ ಮತ್ತು ಚಂದ್ರ ಜಪವನ್ನು ಮಾಡಿ ತುಂಬ ಅನುಕೂಲಕರವಾದ ಒಂದು ವಾತಾವರಣ ನಿಮ್ಮ ಜೀವನದಲ್ಲಿ ಸೃಷ್ಟಿಯಾಗಲಿ ಎಂದು ತಿಳಿಸುತ್ತಾ, ವಿಶೇಷವಾಗಿ ನೋಡುವುದಾದರೆ ಈ ಕಟಕ, ವೃಶ್ಚಿಕ ಮತ್ತು ಕುಂಭ, ಮೀನ ರಾಶಿಯವರು ನಾಸಿ ಕಲರ್ ಅಂದರೆ ಕಪ್ಪು ಅಲ್ಲ, ನಾಸಿ ಬಣ್ಣದ ಹೊಗೆ ಬಣ್ಣದ ಒಂದು ಸಮವಸ್ತ್ರದಲ್ಲಿ ಅಥವಾ ಕುಪ್ಪಸದ ಕಣದಲ್ಲಿ ಒಂದು ಪಾವು ಉದ್ದಿನ ಬೇಳೆಯನ್ನು ಕಟ್ಟಿ ಅದನ್ನು ಜಪ ತಪ ಮಾಡುವಾಗ ನಿಮ್ಮ ಹತ್ತಿರವಿಟ್ಟುಕೊಂಡು ಜಪ ತಪ ಮಾಡಲು ಬಾರದೇ ಇರತಕ್ಕಂಥ ಸಮಸ್ತ ಭಕ್ತಾದಿಗಳು ಅದನ್ನು ಕಟ್ಟಿ ದೇವರ ಮನೆಯಲ್ಲಿ ಇಡಿ. ತದನಂತರ ಮುಂಜಾನೆ ಅಂದರೆ ಸೋಮವಾರ ಬೆಳಗ್ಗೆ 7:30ರಿಂದ 9 ಗಂಟೆಗೆ ಒಳಗೆ ಬರುವ ರಾಹುಕಾಲದಲ್ಲಿ ವಿಶೇಷವಾಗಿ ಇದನ್ನು ದೇವಾಲಯಗಳಿಗಾಗಲಿ ಅಥವಾ ಸತ್ಪಾತ್ರರಿಗಾಗಲಿ, ಗುರು ಹಿರಿಯರಿಗಾಗಲಿ ಅಥವಾ ನಿಮ್ಮ ಗ್ರಾಮದ ಗುರುಗಳಿಗಾಗಲಿ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯಿರಿ. ಏಕೆಂದರೆ ಈಗ ಬಂದಿರುವ ಈ ರಾಹುಗ್ರಸ್ತ ಚಂದ್ರಗ್ರಹಣ ರಾಹುವ ಜಯಂತಿಯ ದಿನವೇ ಬಂದಿರುವುದರಿಂದ ವಿಶೇಷವಾಗಿ ರಾಹುವನನ್ನು ಪೂಜೆ ಮಾಡಿ ಮುಂದಿನ ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ರಾಹುವನ್ನು ಅಥವಾ ಚಂದ್ರನನ್ನು ಅಥವಾ ಶನಿದೇವರನ್ನು ಪ್ರಾರ್ಥನೆ ಮಾಡುವುದರಿಂದ ತುಂಬ ಅನುಕೂಲಕರವಾದ ಒಂದು ವಾತಾವರಣವನ್ನು ತಾವು ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ಅದರ ಜೊತೆಗೆ ಚಂದ್ರನ ಶಾಂತಿಗಾಗಿ ಬಿಳಿಯ ವಸ್ತ್ರದಲ್ಲಿ ಒಂದು ಸೇರು ಪಾವು ಅಥವಾ ಬಡವರಾಗಿದ್ದರೆ ಒಂದು ಪಾವು ಅಕ್ಕಿಯನ್ನಾದರೂ ಕಟ್ಟಿ 10 ಎಲೆ, 10 ಅಡಿಕೆ, 10 ರೂಪಾಯಿ ಕಾಣಿಕೆಯನ್ನಿಟ್ಟು ಅದನ್ನು ಸೋಮವಾರ ಮುಂಜಾನೆ ಸ್ನಾನದ ನಂತರ ನಿಮ್ಮ ಗುರು ಹಿರಿಯರ ಒಂದು ಮನೆಗಳಿಗಾಗಲಿ ಅಥವಾ ಮಠಮಾನ್ಯಗಳಿಗಾಗಲಿ ಅಥವಾ ದೇವಸ್ಥಾನಗಳಿಗಾಗಲಿ ಅದನ್ನು ಕೊಟ್ಟು ಅವರಿಂದ ಅಥವಾ ಸತ್ಪಾತ್ರರಿಗೆ ಕೊಟ್ಟು ಅದನ್ನು ಅವರಿಂದ ಆಶೀರ್ವಾದವನ್ನು ಪಡೆದರೆ ತುಂಬ ಮುಂದಿನ ಜೀವನ ಸಂಪೂರ್ಣ ಸುಖಮಯವಾಗಿರುತ್ತದೆ. ಇದರ ಜೊತೆ ಜೊತೆಗೆ ಶತಭಿಷ ನಕ್ಷತ್ರದವರು ಮತ್ತು ಪೂರ್ವಾಭಾದ್ರ ನಕ್ಷತ್ರದವರು, ಕುಂಭ ಮತ್ತು ಮೀನರಾಶಿಯವರು ತಪ್ಪದೇ ಇದನ್ನು ಮಾಡಿಕೊಂಡರೆ ತುಂಬ ಜೀವನ ಅನುಕೂಲಕರವಾಗಿರುತ್ತದೆ. ಹೀಗೆ ತೊಂದರೆ ಅನುಭವಿಸುವ ರಾಶಿಯವರು ನಿಮಗೆ ಅನುಕೂಲವಾದರೆ ಮನೆಯಲ್ಲಿರುವ ಅಥವಾ ಅಂಗಡಿಯಲ್ಲಿ ದೊರೆಯುವ 7 ಜೋಳದ ರೊಟ್ಟಿಗಳನ್ನು ನಿಮ್ಮ ಹತ್ತಿರವಿರುವ ನಾಯಿಗಳಿಗೆ ಪ್ರಸಾದದ ರೂಪದಲ್ಲಿ ಕೊಟ್ಟು ಅನುಕೂಲವನ್ನು ಮಾಡಿಕೊಳ್ಳಿ. ಜೀವನದುದ್ದಕ್ಕೂ ಶುಭವಾಗಲಿ, ಸರ್ವರಿಗೂ ಸನ್ಮಂಗಳವಾಗಲಿ. ಭಗವಂತ ಎಲ್ಲ ರಾಶಿಯವರಿಗೂ ಎಲ್ಲ ನಕ್ಷತ್ರದವರಿಗೂ ಆಯಸ್ಸು, ಆರೋಗ್ಯ, ಭೋಗ ಭಾಗ್ಯಗಳನ್ನು ಕೊಟ್ಟು ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ, ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ನಮಸ್ಕಾರ.